ನಮಸ್ತೆ. ಪ್ರತಿ ವರ್ಷ ನಮ್ಮನೇಲೂ ಕೂಡ ಗೌರಿ ಗಣೇಶನ ಕೂರಿಸ್ತೀವಿ. ಗಣೇಶನಿಗೆ ಪ್ರಿಯವಾದ ಭಕ್ಷ್ಯಗಳನ್ನು ಮಾಡಿ ಪೂಜಿಸ್ತೀವಿ. ಅದೇ ರೀತಿ ಕೊನೆ ದಿನ ಅಂದರೆ ವಿಸರ್ಜನೆಯ ದಿನ ಕಡಲೆಕಾಳು ಹುಸ್ಲಿನ ನೈವೇದ್ಯಕ್ಕೆ ಅಂತ ಮಾಡ್ತೀವಿ. ಈ ಬಾರಿ ನಮ್ಮನೇಲಿ ಕಡಲೆಕಾಳು ಹುಸ್ಲಿನ ಈ ರೀತಿ ಮಾಡಿದ್ವಿ. ಕಡಲೆಕಾಳನ್ನ ಒಂದು ಆರು ಗಂಟೆ ಚೆನ್ನಾಗಿ ನೆನೆಸಿ ಕಾಳುಗಳನ್ನ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿ ಕಾಳು ಮುಳುಗೋಷ್ಟು ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಒಂದು ಐದು ವಿಷಲ್ ಕೂಗಿಸ್ಕೋಬೇಕು. ಉಪ್ಪನ್ನು ಬೇಯುವಾಗಲೇ ಹಾಕಿದ್ರೆ ಕಾಳು ಉಪ್ಪನ್ನು ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅಂತ ಹಾಕ್ತೀವಿ. ಅದಾದಮೇಲೆ ಅದನ್ನು ಚೆನ್ನಾಗಿ ಬಸ್ಕೊಂಡು ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೋಬೇಕು. ಅದಾದ ನಂತರ ಈರುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿನ ಹಾಕಬೇಕು. ಉಸ್ಲಿ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದೇ ರೀತಿ ಕಾಯಿ ತುರಿ ಕೂಡ ಜಾಸ್ತಿನೇ ಹಾಕ್ಕೋಬೇಕು. ಉಸ್ಲಿ ರುಚಿ ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ಬೇಯಿಸಿರುವಂತಹ ಕಾಳುಗಳನ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದ್ರೆ ಬಿಸಿ ಬಿಸಿ ಹಾಗೂ ರುಚಿಕರವಾದಂತಹ ಗಣೇಶನಿಗೆ ಪ್ರಿಯವಾದಂತಹ ಕಡಲೆಕಾಳು ಹುಸ್ಲಿ ರೆಡಿಯಾಗಿದೆ.